ವೀಕ್ಷಕರೇ, ಭಾರತೀಯ ಚಿತ್ರರಂಗದ ಫಿನಿಕ್ಸ್ ಪಕ್ಷಿ ಎಂಬ ಬಿರುದು ಚಿತ್ರರಂಗದ ಯಾರಿಗಾದರೂ ಇತ್ತು ಅಂದ್ರೆ ಅದು ನಿಶ್ಚಿತವಾಗಿ ಕೇವಲ ಸಾಹಸ ಸಿಂಹ, ಅಭಿನಯ ಭಾರ್ಗವ, ದಾದಾ ಈ ರೀತಿ ಮುಂತಾಗಿ ಹೆಸರಾಗಿದ್ದಂಥ ನಮ್ಮ ಕನ್ನಡದ ಹೆಮ್ಮೆಯ ನಟರಾದಂತಹ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಮಾತ್ರ. ಫಿನಿಕ್ಸ್ ಪಕ್ಷಿ ತಾನು ಬೆಂಕಿಯಲ್ಲಿ ಪೂರ್ಣ ಸುಟ್ಟು ಬೂದಿಯೇ ಆಗೋದ್ರೂ ಕೂಡ ಮತ್ತೆ ಅದು ಆ ಬೂದಿಯಿಂದಲೇ ಮರುಜೀವ ತೆಳೆದು ಮೇಲೆದ್ದು ನಿಲ್ಲುವಂತಹ ಗುಣ ಹೊಂದಿದೆ. ಅದೇ ರೀತಿ ಡಾಕ್ಟರ್ ವಿಷ್ಣುರವರು ಕೂಡ ತಮ್ಮ ಜೀವನದಲ್ಲಿ ಅನೇಕ ಸೋಲು ಅಪಮಾನಗಳನ್ನ ಕಂಡರೂ ಕೂಡ ಅವೆಲ್ಲವನ್ನ ಮೀರಿ ಮೇಲೆದ್ದು ನಿಂತವರು. ವೀಕ್ಷಕರೇ, ಭಾರತೀಯ ಚಿತ್ರರಂಗದಲ್ಲಿ ಟಾಪ್ 10 the most handsome ಹೀರೋಗಳ ಲಿಸ್ಟಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಹೆಸರು ಖಂಡಿತ ಇದ್ದೇ ಇರ್ತಾ ಇತ್ತು. ಕನ್ನಡ ಚಿತ್ರರಂಗದಲ್ಲಿ ಸುಮಾರು 40 ವರ್ಷಗಳ ದೀರ್ಘ ಸಮಯದವರೆಗೂ ತಮ್ಮ ನಟನೆಯ ಛಾಪನ್ನ ಮೂಡಿಸಿ ಹೊಸ ಹೊಸ ಅಪೂರ್ವ ದಾಖಲೆಗಳನ್ನ ಬರೆದು ಬಹುಬೇಗ ಕಣ್ಮರೆಯಾಗಿ ಹೋದಂತಹ ಡಾಕ್ಟರ್ ವಿಷ್ಣುರವರ ಬಗ್ಗೆ ನಿಮಗೆ ಗೊತ್ತಿರದಂತಹ ಒಂದಷ್ಟು ಆಸಕ್ತಿಕರ ಹಾಗೂ ಅಪರೂಪದ ಸಂಗತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ನಾವು ಈ ಮುನ್ನನೇ ಡಾಕ್ಟರ್ ವಿಷ್ಣುವರ್ಧನ್ ರವ್ರ ಬಗ್ಗೆ ಒಂದು ಬಯೋಗ್ರಫಿಕಲ್ ವಿಡಿಯೋ ಮಾಡಿದ್ವಿ. ಆದರೆ ಆ ವಿಡಿಯೋದಲ್ಲಿ ನಾವು ಹೇಳದೆ ಬಿಟ್ಟಂತಹ ಅನೇಕ ಇತರೆ ಸಂಗತಿಗಳನ್ನ ಈ ವಿಡಿಯೋದಲ್ಲಿ ಸಾದರಪಡಿಸುವಂತಹ ಒಂದು ಸಣ್ಣ ಪ್ರಯತ್ನ. ವೀಕ್ಷಕರೇ, ಡಾಕ್ಟರ್ ವಿಷ್ಣುವರ್ಧನ್ ರವರು ಮೂಲತಃ ಮೈಸೂರಿನವರು. ಅವರು HL Narayanrao ಹಾಗೂ ಕಾಮಾಕ್ಷಮ್ಮ ಎಂಬ ದಂಪತಿಯ ಕಿರಿ ಮಗನಾಗಿ 1950ರ ಸೆಪ್ಟೆಂಬರ್ 18ನೇ ತಾರೀಕು ಜನಿಸ್ತಾರೆ. ವಿಷ್ಣುರವರ ಮೂಲ ಹೆಸರು ಸಂಪತ್ ಕುಮಾರ್. ಇವರ ತಂದೆಯವರಾದಂತಹ HL Narayanrao stage ಕಲಾವಿದರು, ಮ್ಯೂಸಿಕ್ ಕಂಪೋಸರ್, ರೈಟರ್ ಕೂಡ ಆಗಿದ್ರು. 1962ರಲ್ಲಿ ತೆರೆಗೆ ಬಂದಿದ್ದಂತಹ ಕನ್ನಡದ ಚಿತ್ರ ವಿಧಿವಿಲಾಸ ಚಿತ್ರಕ್ಕೆ ಚಿತ್ರಕಥೆ, ಸಂಭಾಷಣೆ ಹಾಗೂ ಹಾಡುಗಳ ಲಿರಿಕ್ಸ್ ಕೂಡ ಸ್ವತಃ ತಾವೇ ಬರೆದಿದ್ರು. ಉತ್ತಮ ಸಂಗೀತ ವಿದ್ವಾಂಸರು ಹಾಗೂ ಸಂಗೀತ ವಾದಕರು ಆಗಿದ್ದಂತಹ ಅವರ ಬಳಿ ಅನೇಕ ವಿಧದ ಸಂಗೀತೋಪಕರಣಗಳು ಕೂಡ ಇದ್ವು. ಇವರಿಗೆ ರವಿ ಎಂಬ ಹಿರಿ ಸಹೋದರ ಕೂಡ ಇದ್ರು. ಇವರ ಸಹೋದರಿಯರಲ್ಲಿ ಒಬ್ಬರಾದಂತಹ ರಮಾ ಎಂಬುವವರು ಮೈಸೂರಿನ ಅರಮನೆಯಲ್ಲಿ ಕಥಕ್ ನೃತ್ಯಗಾರ್ತಿ ಕೂಡ ಆಗಿದ್ರು. ವೀಕ್ಷಕರೇ, ಅನೇಕರಿಗೆ ಗೊತ್ತಿರುವಂತೆ ಡಾಕ್ಟರ್ ವಿಷ್ಣುವರ್ಧನ್ ರವರು 1972ರಲ್ಲಿ ತೆರೆಕಂಡಂತಹ ನಾಗರಹಾವು ಚಿತ್ರದಿಂದ ಖ್ಯಾತಿ ಪಡೀತಾರೆ. ಇದೇ ಅವರ ನಟನೆಯ ಮೊದಲ ಚಿತ್ರ ಅಂತ ಹಲವರು ಭಾವಿಸಿದ್ದಾರೆ. ಆದರೆ ಅದಕ್ಕೂ ಮುನ್ನವೇ ವಿಷ್ಣುರವರು ಲೇಖಕರಾದಂತಹ SL ಭೈರಪ್ಪನವರ ಸುಪ್ರಸಿದ್ಧ ಕಾದಂಬರಿಯಾದಂತಹ ವಂಶವೃಕ್ಷ ಎಂಬ ಹೆಸರಿನ ಕೃತಿಯಾಧಾರಿತವಾಗಿ 1969ರಲ್ಲಿ ತೆಗೆದ ಇದೇ ಹೆಸರಿನ ಚಿತ್ರದ ಪೋಷಕ ಪಾತ್ರವೊಂದರಲ್ಲಿ ನಟಿಸಿದ್ರು. ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಗುತ್ತೆ. ಈ ಚಿತ್ರದಲ್ಲಿ ನಟ ವಿಷ್ಣುರವರ ನಟನೆ ನೋಡಿ ಮೆಚ್ಚಿದಂತಹ ನಿರ್ದೇಶಕರಾದಂತಹ ಪುಟ್ಟಣ್ಣ ಕಣಗಾಲ್ರವರು ತಮ್ಮ ಮುಂದಿನ ಚಿತ್ರವಾದ ನಾಗರಹಾವು ಚಿತ್ರಕ್ಕೆ ಡಾಕ್ಟರ್ ವಿಷ್ಣುರವರನ್ನ ಪೂರ್ಣ ಪ್ರಮಾಣದ ನಾಯಕರಾಗಿ ಆರಿಸಿದ್ರು. ನಾಯಕರಾಗಿ ಅವರು ನಟಿಸಿದ ಮೊದಲ ಲೀಡ್ ಚಿತ್ರ ನಾಗರಹಾವು ಅವರ ವೃತ್ತಿ ಜೀವನದ ಎರಡನೇ ಪ್ರಧಾನವಾದಂತಹ ಚಿತ್ರ. ಡಾಕ್ಟರ್ ವಿಷ್ಣುರವರು ನಾಯಕರಾಗಿ ಮಾತ್ರವಲ್ಲದೆ ಗಾಯನದಲ್ಲೂ ಕೂಡ ಸಾಕಷ್ಟು ಹೆಸರನ್ನ ಮಾಡಿದ್ದವರು. ಅವರು ತಮ್ಮ ಅನೇಕ ಚಿತ್ರಗಳಲ್ಲಿ ಸ್ವತಃ ತಾವೇ ಹಾಡಿದ್ದಾರೆ. ಅವರು ಗಾಯಕರಾಗಿ ಮೊದಲು ಹಾಡಿದ್ದು ಅವರ ನಾಗರಹೊಳೆ ಎಂಬ ಚಿತ್ರದಲ್ಲಿ. ಇದು 1977ರಲ್ಲಿ ತೆರೆಕಂಡಿದ್ದು, ಇದರ ನಿರ್ದೇಶಕರು SV Rajendra Singh Babu. ಈ ಚಿತ್ರದಲ್ಲಿ ಈ ನೋಟಕ್ಕೆ ಮೈಮಾಟಕ್ಕೆ ಎಂಬ ಹಾಡನ್ನ ಸ್ವತಃ ನಾಯಕ ವಿಷ್ಣು ಹಾಗೂ ಭಾರತಿ ವಿಷ್ಣುವರ್ಧನ್ ರವರೇ ಹಾಡಿದ್ದಾರೆ. ಮುಂದೆ ಜಿಮ್ಮಿಗಲ್ಲು ಚಿತ್ರದ ತುತ್ತು ಅನ್ನ ತಿನ್ನೋಕೆ ಹಾಡು, ಮೋಜುಗಾರ ಸೊಗಸುಗಾರ ಚಿತ್ರದ ಕನ್ನಡವೇ ನಮ್ಮಮ್ಮ ಹಾಡು, ನಂತರ ಹೇಗಿದ್ದರೂ ನೀನೇ ಚಿನ್ನ ಎಂಬಂತಹ ಮುಂತಾದ ಜನಪ್ರಿಯ ಗೀತೆಗಳನ್ನ ಅವರು ಹಾಡಿದ್ದಾರೆ. ಇದಲ್ಲದೆ ಕೆಲವಾರು ಭಕ್ತಿ ಗೀತೆಗಳ, ದೇವರ ಹಾಡುಗಳ ಆಲ್ಬಂಗಳಲ್ಲೂ ಕೂಡ ಹಾಡಿರುವ ವಿಷ್ಣುರವರು ಜ್ಯೋತಿರೂಪ ಅಯ್ಯಪ್ಪ ಎಂಬ ಹೆಸರಿನ ಆಲ್ಬಂನಲ್ಲಿ ಅಯ್ಯಪ್ಪ ಸ್ವಾಮಿಯ ಕುರಿತಾಗಿ ಹಾಡುಗಳನ್ನ ಹಾಡಿದ್ದಾರೆ. ಇದಲ್ಲದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಚಾಮುಂಡಿ ಹಾಗೂ ಮಲೆ ಮಹದೇಶ್ವರ ಸ್ವಾಮಿಯವರ ಕುರಿತಾಗಿ ಡಿವೋಷನಲ್ ಹಾಡುಗಳನ್ನು ಕೂಡ ವಿಷ್ಣುರವರು ಹಾಡಿದ್ದಾರೆ. ಅದಲ್ಲದೆ ಬೆಂಗಳೂರಿನ ಬನಶಂಕರಿ ದೇವಸ್ಥಾನದಿಂದ ಕೆಂಗೇರಿವರೆಗೂ ಇರುವಂತಹ 14.5 ಕಿಲೋಮೀಟರ್ ಉದ್ದದ ರಸ್ತೆಯೊಂದಕ್ಕೆ ಡಾಕ್ಟರ್ ವಿಷ್ಣುರವರ ಹೆಸರನ್ನ ಅವರ ಸ್ಮರಣಾರ್ಥಕವಾಗಿ ಇಡಲಾಗಿದೆ. ಒಬ್ಬ ಸಿನಿಮಾ ನಟನ ಹೆಸರಲ್ಲಿ ಇಡೀ ಏಷ್ಯಾದಲ್ಲಿ ಇರುವಂತಹ ಅತ್ಯಂತ ಉದ್ದನೆಯ ರಸ್ತೆ ಎಂಬ ಹೆಗ್ಗಳಿಕೆ ಡಾಕ್ಟರ್ ವಿಷ್ಣುರವರಿಗಿದೆ. ಹಾಗೂ ಇದೇ ರಸ್ತೆಯಲ್ಲಿಯೇ ಇವರ ಪುಣ್ಯಭೂಮಿ ಇರೋದು. ಡಾಕ್ಟರ್ ವಿಷ್ಣುರವರು ಕೇವಲ ನಟನೆ, ಗಾಯನ, ನೃತ್ಯ, ಫೈಟ್ ಇವುಗಳಿಗೆ ಮಾತ್ರ ಹೆಸರಾಗದೆ ಅವರು ಇತರೆ ಸೋಷಿಯಲ್ ವರ್ಕ್ಗಳಲ್ಲೂ ಕೂಡ ಪಾಲ್ಗೊಂಡಿದ್ರು. ಅವರದೇ ಸ್ನೇಹಲೋಕ ಎಂಬ ಟ್ರಸ್ಟ್ ಇದ್ದು ಹಲವು ವಿಧದ ಸಾಮಾಜಿಕ ಸೇವೆಗಳನ್ನ ಈ ಸಂಸ್ಥೆಯ ಮೂಲಕ ಡಾಕ್ಟರ್ ವಿಷ್ಣುರವರು ನಡೆಸಿದ್ದುಂಟು. ಉತ್ತರ ಕರ್ನಾಟಕದಲ್ಲಿ ನೆರೆ ಪ್ರವಾಹ ಉಂಟಾದಾಗ ಡಾಕ್ಟರ್ ವಿಷ್ಣುರವರು ತಮ್ಮ ಈ ತಂಡದೊಂದಿಗೆ ಪಾದಯಾತ್ರೆ ಮಾಡಿ ಹಣವನ್ನು ಸಂಗ್ರಹಿಸಿ ನೆರೆ ಪೀಡಿತರಿಗೆ ಸಹಕರಿಸಿದ್ರು. ಹಾಗೇನೆ ಮಂಡ್ಯದ ಮೇಲುಕೋಟೆಯಲ್ಲಿ ಅಲ್ಲಿದ್ದ ನೀರಿನ ಬರದ ಸಮಸ್ಯೆಯನ್ನು ನೀಗಿಸೋದಕ್ಕೆ ಹಲವು ಕಡೆ ಬೋರ್ವೆಲ್ ಕೂಡ ಕೊರೆಸಿದ್ರು. 1980ರ ದಶಕದಲ್ಲಿ ಆಗಷ್ಟೇ ಚಿತ್ರರಂಗಕ್ಕೆ ಬಂದಿದ್ದಂತಹ ಶಂಕರ್ನಾಗ್ ಬಹುಬೇಗ ತಮ್ಮ ನಟನೆ ಹಾಗೂ ನಿರ್ದೇಶನದಿಂದಾಗಿ ಮುನ್ನೆಲೆಗೆ ಬರ್ತಾರೆ. ಅವರು 1980ರ ಸಮಯದಲ್ಲಿ ಮಾಲ್ಗುಡಿ ಡೇಸ್ ಎಂಬ ಒಂದು ಧಾರಾವಾಹಿಯನ್ನು ಕೂಡ ನಿರ್ದೇಶಿಸ್ತಾರೆ. ಇದರಲ್ಲಿ ಡಾಕ್ಟರ್ ವಿಷ್ಣುರವರು ಕೂಡ ಒಂದು ಸಣ್ಣ ಪಾತ್ರವನ್ನ ನಿರ್ವಹಿಸಿದ್ರು. ಇಷ್ಟಲ್ಲದೆ ಡಾಕ್ಟರ್ ವಿಷ್ಣುರವರು ಶಂಕರ್ನಾಗ್ರವರ ಜೊತೆ ಕಾರ್ಮಿಕ ಕಳ್ಳನಲ್ಲ ಹಾಗೂ ಬೆಂಕಿ ಬಿರುಗಾಳಿ ಎಂಬ ಎರಡು ಚಿತ್ರಗಳಲ್ಲೂ ಕೂಡ ಜೊತೆಯಾಗಿ ನಟಿಸಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ರವರ ಬಹುತೇಕ ಚಿತ್ರಗಳ ಯಶಸ್ಸಿಗೆ ಅವರ ನಟನೆ ಮಾತ್ರವಲ್ಲದೆ ಶ್ರೀ ದಿವಂಗತ SP ಬಾಲಸುಬ್ರಹ್ಮಣ್ಯಂರವರ ಗಾಯನವೂ ಕೂಡ ಕಾರಣ ಅಂತ ಇಲ್ಲಿ ಹೇಳಬೇಕು. ವಿಷ್ಣುರವರು ನಟಿಸಿದ ನಾಗರಹಾವು ಚಿತ್ರದಿಂದ ಅವರ ನಟನೆಯ ಕೊನೆಯ ಚಿತ್ರವಾದಂತಹ ಆಪ್ತ ರಕ್ಷಕ ಚಿತ್ರದವರೆಗೂ SPB ಅವರು ನೂರಾರು ಹಾಡುಗಳಿಗೆ ಅವರಿಗೆ ಧ್ವನಿ ನೀಡಿದ್ದಾರೆ. ಇದು ಅವರಿಬ್ಬರ ನಡುವೆ ಉತ್ತಮ ಅವಿನಾಭಾವ ನಂಟನ್ನ ಸಾಧಿಸಿತ್ತು. SPB ಅವರ ಯಾವುದೇ ವರ್ಷದ ಬರ್ತ್ಡೇಯನ್ನು ಕೂಡ ವಿಷ್ಣುರವರು ಮಿಸ್ ಮಾಡ್ತಾನೆ ಇರಲಿಲ್ಲ. ನಾನು ಕೇವಲ ಶರೀರವಾದರೆ SPB ನನ್ನ ಶಾರೀರ ಅಂತ ಅವರು ಆಗಾಗ ಹೇಳ್ತಿದ್ದುಂಟು. ಇದುವರೆಗೂ ಡಾಕ್ಟರ್ ವಿಷ್ಣುರವರ ಬದುಕಿನ ಆಧಾರಿತವಾಗಿ 20ಕ್ಕೂ ಹೆಚ್ಚು ಕೃತಿಗಳು ಬಿಡುಗಡೆಯಾಗಿವೆ. ಕನ್ನಡ ಚಿತ್ರರಂಗಕ್ಕೆ ಡಾಕ್ಟರ್ ವಿಷ್ಣುರವರ ಅನುಪಮ ಕೊಡುಗೆಯನ್ನು ಪರಿಗಣಿಸಿ ರಾಜ್ಯ ಸರ್ಕಾರ ಅವರ ಹೆಸರಿನ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಎಂಬ ವಾರ್ಷಿಕ ಜೀವಮಾನ ಸಾಧನೆಗೆ ಕೊಡಬಲ್ಲಂತಹ ಪ್ರಶಸ್ತಿಯ ಬದಲಿಗೆ ಆ ಹೆಸರನ್ನು ಮರುನಾಮಕರಣ ಮಾಡಿ ಅವರಿಗೆ ಗೌರವ ಸಲ್ಲಿಸಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ರವರು ಕನ್ನಡ ಚಿತ್ರಗಳಲ್ಲಿ ಪ್ರಧಾನವಾಗಿ ನಟಿಸಿದ್ರು ಕೂಡ ಅವರು ಹಿಂದಿ, ತೆಲುಗು, ಮಲಯಾಳಂ, ತಮಿಳು ಸಿನಿಮಾಗಳಲ್ಲೂ ಕೂಡ ನಟಿಸಿ ಯಶಸ್ವಿ ಹಾಗೂ ಬಹು ಬೇಡಿಕೆ ಇದ್ದಂತಹ ಪಂಚಭಾಷಾ ಕಲಾವಿದರಾಗಿ ಗುರುತಿಸಿಕೊಂಡಿದ್ರು. 1980ರ ದಶಕದಲ್ಲಿ ಹಾಲಿವುಡ್ನ ಲೆಜೆಂಡರಿ ನಟರಾದಂಥ ಬ್ರೂಸ್ಲಿ ಚಿತ್ರಗಳ ದಟ್ಟ ಪ್ರಭಾವ ಇಲ್ಲೂ ಆಗ ಹೇಗಿತ್ತು ಅಂದ್ರೆ, ಭಾರತದ ಕಮಲ್ ಹಾಸನ್ ಬಿಟ್ರೆ ಮಾರ್ಷಲ್ ಆರ್ಟ್ಸ್ ಕಲೆಯನ್ನ ಸಿನಿಮಾಗಾಗಿ ಕಲ್ತಿದ್ದಂಥ ಇನ್ನೊಬ್ಬ ಭಾರತೀಯ ನಟ ಅಂದ್ರೆ ಅದು ಕೇವಲ ಡಾಕ್ಟರ್ ವಿಷ್ಣುವರ್ಧನ್ ಮಾತ್ರ ಎಂಬುದು ಬಹುತೇಕರಿಗೆ ಗೊತ್ತಿಲ್ಲ.
ಡಾಕ್ಟರ್ ವಿಷ್ಣುರವರನ್ನ ಕನ್ನಡ ಚಿತ್ರರಂಗದ ಆಂಗ್ರಿ ಯಂಗ್ ಮ್ಯಾನ್ ಅಂತಾನೆ ಕರೆಯಲಾಗ್ತಿತ್ತು. ಈ ಬಿರುದು ಹಿಂದಿಯಲ್ಲಿ ಬಿಗ್ ಬಿ ಅವರಿಗೆ ಇದ್ರೆ ದಕ್ಷಿಣದಲ್ಲಿ ಅದು ಕೇವಲ ಡಾಕ್ಟರ್ ವಿಷ್ಣುರವರ ಹೆಸರಲ್ಲಿ ಮಾತ್ರ ಇತ್ತು. ಇವರು ತಮ್ಮ ಅಭೂತಪೂರ್ವ ನಟನೆಗಾಗಿ 7 ಕರ್ನಾಟಕ ಚಲನಚಿತ್ರ ಪ್ರಶಸ್ತಿಗಳನ್ನ, 7 ಸೌತ್ ಫಿಲಿಂಫೇರ್ ಅವಾರ್ಡ್ಸ್, ತಮಿಳುನಾಡಿನ ಕಲಾದೇವಿ ಪ್ರಶಸ್ತಿ, ಮದ್ರಾಸ್ ಫಿಲಿಂ ಅಸೋಸಿಯೇಷನ್ ಪ್ರಶಸ್ತಿ ಹಾಗೂ ಬೆಂಗಳೂರು ವಿವಿಯ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಡಾಕ್ಟರ್ ವಿಷ್ಣುರವರು 2009ರ ಡಿಸೆಂಬರ್ನಲ್ಲಿ ನಮ್ಮನ್ನೆಲ್ಲ ಅಗಲಿ ಹೋಗಿ ಇಂದಿಗೆ 12 ವರ್ಷಗಳೇ ಸವದು ಹೋಗಿದ್ರು ಕೂಡ ಅವರನ್ನ ಇವತ್ತಿಗೂ ಅವರ ಯಾವ ಅಭಿಮಾನಿ ಮರ್ತಿಲ್ಲ. ಡಾಕ್ಟರ್ ವಿಷ್ಣುರವರು ಯಾವತ್ತಿಗೂ ಅವರ ಅಭಿಮಾನಿಗಳ ಹೃದಯ ಮಾನಸದಲ್ಲಿ ಚಿರಸ್ಥಾಯಿಯಾಗಿ ಅಚ್ಚಳಿಯದೆ ಉಳಿತಾರೆ. ಅವರನ್ನ 2016ರಲ್ಲಿ ತೆರೆಗೆ ಬಂದಂತಹ ನಾಗರಹಾವು ಹಾಗೂ 2018ರಲ್ಲಿ ತೆರೆ ಕಂಡಂತಹ ರಾಜಸಿಂಹ ಚಿತ್ರಗಳಲ್ಲಿ ಡಿಜಿಟಲ್ ತಂತ್ರಜ್ಞಾನ ಬಳಸಿ ಅವರನ್ನ ಮರುಸೃಷ್ಟಿ ಮಾಡಲಾಗಿತ್ತು. ಈ ಮೂಲಕ ಭಾರತೀಯ ಚಿತ್ರರಂಗದ ಫಿನಿಕ್ಸ್ ಪಕ್ಷಿ ಎಂಬ ಬಿರುದು ಅವರಿಗೆ ಬಹು ಆಪ್ಯಾಯಮಾನವಾಗಿ ಹೊಂದುತ್ತೆ. ತಮಿಳಲ್ಲಿ ಅವರ ನಟನೆ ಹಾಗೂ ಕನ್ನಡದ ಅವರ ಅನೇಕ ಚಿತ್ರಗಳನ್ನ ನೋಡಿ ಅವರ ನಟನೆಗೆ ಮಾರು ಹೋಗಿದ್ದಂತಹ ತಮಿಳಿನ ಸ್ಟಾರ್ ಹೀರೋ ಆಗಿದ್ದಂತಹ ಶ್ರೀ MGR ಅವರು ವಿಷ್ಣುರವರಿಗೆ ತಮ್ಮ ಬಳಿ ಇದ್ದಂತಹ ವಾಚ್ ಒಂದನ್ನ ಉಡುಗೊರೆಯಾಗಿ ಕೊಟ್ಟಿದ್ರು. ಇದೇ ವಾಚನ್ನ ವಿಷ್ಣುರವರು 1986ರಲ್ಲಿ ಶಿವರಾಜ್ ಕುಮಾರ್ ಅವರ ಮೊದಲ ಚಿತ್ರ ಆನಂದ್ ಚಿತ್ರ ಬಿಡುಗಡೆಯ ಸಂದರ್ಭದಲ್ಲಿ ಶಿವಣ್ಣ ಅವರಿಗೆ ಅಭಿಮಾನಪೂರ್ವಕವಾಗಿ ಈ ಒಂದು ವಾಚನ್ನ ಕೊಟ್ಟಿದ್ರು. ನಟ ಶಿವಣ್ಣ ಹಾಗೂ ವಿಷ್ಣುವರ್ಧನ್ ಇಬ್ಬರು ಕೂಡ ಸೇರಿ ಒಟ್ಟಿಗೆ ನಟಿಸಬೇಕಿದ್ದಂತಹ ಚಿತ್ರವೊಂದು 1995-96ರಲ್ಲಿ ಹೊರಬರಬೇಕಿತ್ತು. ಈ ಬಗ್ಗೆ ಆಗ ಚರ್ಚೆ ಕೂಡ ನಡೆದಿತ್ತು. ಆದರೆ ಕಾರಣಾಂತರಗಳಿಂದ ಈ ಚಿತ್ರ ಸೆಟ್ ಇರಲೇ ಇಲ್ಲ. ಡಾಕ್ಟರ್ ವಿಷ್ಣುರವರು ಅನೇಕ ವೈವಿಧ್ಯಮಯ ಪಾತ್ರಗಳಲ್ಲಿ ಜೀವಿಸಿ ನಟಿಸಿದ್ದಾರೆ. ಅವರು ಒಟ್ಟು 19 ಚಿತ್ರಗಳಲ್ಲಿ ಈವರೆಗೂ ದ್ವಿಪಾತ್ರದಲ್ಲಿ ಅಭಿನಯಿಸಿ ಕನ್ನಡದಲ್ಲಿ ನೂತನ ದಾಖಲೆಯನ್ನ ಬರೆದಿದ್ದಾರೆ. ಇಷ್ಟೊಂದು ಸಿನಿಮಾಗಳಲ್ಲಿ ಯಾವೊಬ್ಬ ಕನ್ನಡದ ನಟರು ಕೂಡ ದ್ವಿಪಾತ್ರದಲ್ಲಿ ನಟಿಸಿಲ್ಲ. ಕಿಟ್ಟು ಪುಟ್ಟು, ಲಯನ್ ಜಗಪತಿರಾವ್, ಮೋಜುಗಾರ ಸೊಗಸುಗಾರ, ಪೊಲೀಸ್ ಮತ್ತು ದಾದಾ, ಸಿಂಹಾದ್ರಿಯ ಸಿಂಹ, ಸೂರ್ಯವಂಶ, ದಿಗ್ಗಜರು, ಜಮೀನ್ದಾರರು ಈ ರೀತಿ ಮುಂತಾದ ಪಾತ್ರಗಳಲ್ಲಿ ಅವರು ದ್ವಿಪಾತ್ರದಲ್ಲಿ ಮಿಂಚಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಡಾಕ್ಟರ್ ರಾಜಣ್ಣ ಈ ಇಬ್ಬರು ಕೂಡ ಒಟ್ಟಿಗೆ ನಟಿಸಬೇಕೆಂಬ ಆಶಯ ಆಗ ಬಹಳಷ್ಟು ಜನರಲ್ಲಿ ಇತ್ತು. ಇವರಿಬ್ಬರು ನಟಿಸಿದ ಮೊದಲ ಹಾಗೂ ಕೊನೆಯ ಚಿತ್ರ ಅಂದ್ರೆ ಅದು 1973ರಲ್ಲಿ ಬಿಡುಗಡೆ ಕಂಡಿದ್ದಂತಹ ಸೂಪರ್ ಹಿಟ್ ಚಿತ್ರವಾದ ಗಂಧದ ಗುಡಿ ಚಿತ್ರ. ಈ ಚಿತ್ರದ ಬಳಿಕ 1974ರಲ್ಲಿ ಡಾಕ್ಟರ್ ವಿಷ್ಣುರವರು 70 ಹಾಗೂ 80 ಮತ್ತು 90ರ ದಶಕದ ಅನೇಕ ಸ್ಟಾರ್ ಹೀರೋಯಿನ್ಗಳ ಜೊತೆ ನಟಿಸಿದ್ದಾರೆ. ಭಾರತಿ, ಪದ್ಮಪ್ರಿಯ, ಮಂಜುಳಾ, ಆರತಿ, ಜಯಪ್ರದ, ಜಯಮಾಲಾ, ಭವ್ಯ, ಜಯಂತಿ, ಮಾಧವಿ, ಸರಿತಾ, ಸುಹಾಸಿನಿ, ಲಕ್ಷ್ಮಿ, ಮೀನಾ, ಭಾನುಪ್ರಿಯ, ರೋಜಾ ಹಾಗೂ ಪ್ರೇಮ, ಸುಮಿತ್ರ ಈ ರೀತಿ ಮುಂತಾದವರ ಜೊತೆ ವಿಷ್ಣು ನಾಯಕರಾಗಿ ನಟಿಸಿದ್ದಾರೆ. 1982ರಲ್ಲಿ ತೆರೆಗೆ ಬಂದಿದ್ದ ಅವರ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಸಾಹಸ ಸಿಂಹ ಎಂಬ ಬಿರುದು ಶಾಶ್ವತವಾಗಿ ದಕ್ಕುತ್ತೆ. 1980ರ ದಶಕದಲ್ಲಿ ಒಬ್ಬ ವಿದೇಶಿ ಪತ್ರಕರ್ತೆಯೊಬ್ಬರು ತಮ್ಮ ವಿಮರ್ಶಾತ್ಮಕ ಲೇಖನದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರನ್ನ ತಾನು ಕಂಡ ಭಾರತೀಯ ಚಿತ್ರರಂಗದ the most handsome ಹಾಗೂ ಡೀಸೆಂಟ್ ಆಕ್ಟರ್ ಅಂತ ಬರೆದಿದ್ರು. ಭಾರತೀಯ ಸರ್ಕಾರ ಡಾಕ್ಟರ್ ವಿಷ್ಣುರವರು ಚಿತ್ರೋದ್ಯಮಕ್ಕೆ ನೀಡಿದ ಕೊಡುಗೆ ಕಾರಣದಿಂದಾಗಿ 2013ರಲ್ಲಿ ಅವರ ಗೌರವಾರ್ಥ ಅವರ ಹೆಸರಿನ ಸ್ಟ್ಯಾಂಪ್ ಒಂದನ್ನು ಬಿಡುಗಡೆಗೊಳಿಸಿದರು. ಇಷ್ಟೆಲ್ಲ ಸಾಧನೆಗೈದಿರುವಂಥ ವಿಷ್ಣುವರ್ಧನ್ ರವರು ತಮ್ಮ ಜೀವನದಲ್ಲಿ ಪಟ್ಟಂತ ಕಷ್ಟ ಏನು ಕಡಿಮೆ ಏನಲ್ಲ. ಚಿತ್ರರಂಗದ ಗುಂಪೊಂದು ನನ್ನನ್ನು ಪಾಕಿಸ್ತಾನಿ ತರ ನೋಡ್ತಾ ಇದೆ, ನನ್ನ ಮೇಲೆ ಯಾಕೆ ಇಷ್ಟು ದ್ವೇಷವನ್ನ ಸಾಧಿಸ್ತೀರಾ, ನಾನು ಕೂಡ ನಿಮ್ಮೋನೇ ಅಲ್ವಾ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಅವರು ಈ ರೀತಿ ಮಾತನಾಡ್ತಾರೆ ಅಂದ್ರೆ ಆ ಒಂದು ಗುಂಪು ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟಿರಬಹುದು ಅಂತ ನಾವಿಲ್ಲಿ ಅಂದಾಜಿಸಬಹುದು. ಒಟ್ನಲ್ಲಿ ಏನೇ ಆದ್ರೂ ಕೂಡ ಈ ವಿಷ್ಣು ದಾದನ ಹೆಸರು ಕನ್ನಡ ಚಿತ್ರರಂಗ ಇರೋವರೆಗೂ ಹೊಳೆಯೋ ನಕ್ಷತ್ರದ ರೀತಿ ಅವ್ರ ಹೆಸರು ಯಾವತ್ತಿಗೂ ಕೂಡ ಹೊಳಿತಾ ಇರುತ್ತೆ ಅನ್ನೋದು ಕೂಡ ಸುಳ್ಳಲ್ಲ. ವೀಕ್ಷಕರೇ, ಡಾಕ್ಟರ್ ವಿಷ್ಣುವರ್ಧನ್ ಇದೆಲ್ಲದರ ಹೊರತಾಗಿ ಒಬ್ಬ ಅದ್ಭುತ ಸ್ನೇಹಮಯಿ ಹಾಗೂ ಸಹೃದಯ ವ್ಯಕ್ತಿ. ಆಧ್ಯಾತ್ಮ ಹಾಗೂ ಸರಳತೆಯ ಬದುಕಲ್ಲಿ ಹೆಚ್ಚು ಆಸಕ್ತಿ ಇದ್ದ ಅವರು ನಿಜದ ಬದುಕಲ್ಲಿ ಯಾವುದೇ ಆಡಂಬರವನ್ನು ಬಯಸಿದವರು ಅಲ್ಲ, ಅದನ್ನ ಪಾಲಿಸಿದವರು ಕೂಡ ಅಲ್ಲ. ತಮ್ಮ ಸಿನಿಮಾ ಹಾಗೂ ಮಾನವೀಯ ಮೌಲ್ಯಗಳಿಂದಾಗಿ ಡಾಕ್ಟರ್ ವಿಷ್ಣುವರ್ಧನ್ ಯಾವತ್ತಿಗೂ ಕನ್ನಡಿಗರ ಹೃದಯದಲ್ಲಿ ಅಜರಾಮರರಾಗಿರ್ತಾರೆ ಹಾಗೂ ಅವರ ನೆನಪು ಚಿರ ನೂತನ ಹಾಗೂ ಚಿರಂತನ. 40 ವರ್ಷಗಳಿಗೂ ಹೆಚ್ಚು ಸಮಯ ಕನ್ನಡ ಚಿತ್ರೋದ್ಯಮವನ್ನ ತಮ್ಮ ಅಭೂತಪೂರ್ವವಾದ ಚಿತ್ರಗಳು ಹಾಗೂ ಅದಮ್ಯ ನಟನೆಯಿಂದಾಗಿ ಶ್ರೀಮಂತಗೊಳಿಸಿದ ಡಾಕ್ಟರ್ ವಿಷ್ಣುರವರ ಸ್ಮರಣಾರ್ಥವಾಗಿ ಈ ಒಂದು ವಿಡಿಯೋವನ್ನು ಅವರಿಗೆ ಅರ್ಪಿಸ್ತಾ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.